ನಮಸ್ಕಾರ ವೀಕ್ಷಕರೇ, Karnatakanews ಗೆ ಸ್ವಾಗತ. ಸಂಪೂರ್ಣ ಸನಾತನ ಸಂಚಿಕೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಆಧ್ಯಾತ್ಮಿಕ ಗುರುಗಳಾದ ಡಾಕ್ಟರ್ ದ್ರೋಣಾಚಾರ್ಯ ಗುರುಗಳು. ನಮಸ್ಕಾರ ಗುರುಗಳೇ.
ನಮಸ್ತೆ ಮಾ.
ಗುರುಗಳೇ, ಅಂದಿನ ಕಾಲದಲ್ಲೇ ಕೃಷ್ಣಸ್ವಾಮಿಯವರು ನಮ್ಮ ಕಲಿಯುಗದ ಬಗ್ಗೆ ನುಡಿದಿದ್ದಾರೆ. ಆ ರಹಸ್ಯನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ ಗುರುಗಳೇ?
ಖಂಡಿತ ತಿಳಿಸ್ಕೊಡ್ತೀವಮ್ಮ. ಸರ್ವಂಚ ಶಸ್ತ್ರಂ ಸರ್ವತ್ರ ಧ್ಯಾನಂ ನೈವ ಕಲಂ ಯುಗೆ ನರಾಣ ಮುಕ್ತಿ ಚಿತ್ತತ್ವಂ ಕಲಿಸ್ಥಾನಂ ವಿಶಾಂತತೆ. ಹಾಗೆ ಶ್ರೀಕೃಷ್ಣ ಸ್ವಾಮಿಯವರು ಈ ಮಾತನ್ನು ನುಡಿತಾರೆ. ಕಲಿಯುಗದಲ್ಲಿ ಎಲ್ಲಕ್ಕಿಂತಲೂ ಶ್ರೇಷ್ಠವಾದದ್ದೊಂದಿದೆ. ಭಕ್ತರಿಗೆ ಭಗವಂತರನ್ನು ತಲುಪಲಿಕ್ಕೆ ಇರೋಕೆ ಒಂದೇ ಇರೋದು ಒಂದೇ ಒಂದು ಸಾಧನ, ಅದೇನು ಅಂದರೆ ಸೇವೆ. ಈ ಸೇವೆಯ ಬಗ್ಗೆ ಹೇಗೆ ಒಳ್ಳೆ ಹೇಳ್ತಾರೆ ಅಂದರೆ ಶ್ರೀಕೃಷ್ಣ ಸ್ವಾಮಿಯವರು ಹರಿ ಗುರುಗಳ ಸೇವೆ ಎಷ್ಟು ಶ್ರೇಷ್ಠವಾದದ್ದು, ಹರಿನಾಮ ಗುರುನಾಮಗಳ ಸೇ ಪ್ರಾಮುಖ್ಯತೆ ಏನು ಅದನ್ನು ಈಗ ನೋಡೋಣ. ಹಿಂದೆ ಪಾಂಡವರು ಬಂದು ಆ ಸ್ವಾಮಿ ಶ್ರೀಕೃಷ್ಣ ಸ್ವಾಮಿಯವ್ರನ್ನ ಕೇಳ್ತಾರೆ. ಏನಂತ ಅಂದರೆ, ಸ್ವಾಮಿ, ಮುಂದಿನ ಬರುವಂಥ ಕಲಿಯುಗದ ಬಗ್ಗೆ ತಾವು ಹೇಳಿದ್ರಿ, ಆದರೆ ಈ ಕಲಿಯುಗ ಹೇಗಿರುತ್ತೆ ಇದೆಲ್ಲ ನಾನು ನಮ್ಗೆ ತುಂಬ ಕುತೂಹಲ ಇದೆ, ದಯವಿಟ್ಟು ಕಲಿಯುಗದ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಂಥೇಳಿ ಪಾಂಡವರೆಲ್ಲ ಕೇಳ್ತಾರೆ. ಆಗ ಕೃಷ್ಣಸ್ವಾಮಿಯವರು ಹೇಳ್ತಾರೆ, ಅರ್ಜುನ ನಿನ್ನ ಬತ್ತಳಿಕೆಯಲ್ಲಿರೋ ಬಾಣಗಳನ್ನು ಕೊಡು ಅಂತೇಳಿ ಕೇಳ್ತಾರೆ. ಆಗ ಅರ್ಜುನ ಆ ಬಾಣಗಳನ್ನು ತೆಗೆದುಕೊಡ್ತಾನೆ. ಆ ಕೊಟ್ಟಂಥ ನಾಲ್ಕು ಬಾಣಗಳನ್ನು ಕೂಡ ನಾಲ್ಕು ದಿಕ್ಕುಗಳಿಗೆ ಬಿಸಾಕ್ತಾರೆ ಸ್ವಾಮಿಯವರು. ಆಗ ಅಲ್ಲಿದ್ದಂಥ ಧರ್ಮರಾಯರನ್ನು ಹೊರತುಪಡಿಸಿ ಉಳಿದ ನಾಲ್ವರು ಯಾರು, ಭೀಮಾರ್ಜುನರು, ನಕುಲ ಸಹದೇವ, ಇವರೆಲ್ಲರನ್ನೂ ನಾಲ್ಕು ದಿಕ್ಕುಗಳಿಗೆ ಕಳಿಸ್ತಾರೆ. ಹೋಗಿ ನಾನು ಎಸೆದಿರುವಂಥ ಬಾಣಗಳನ್ನು ನೀವೆಲ್ಲ ತಗೊಂಬನ್ನಿ ಅಂಥೇಳಿ. ಆಗ ಮೊದಲನೇದಾಗಿ ಈ ಅರ್ಜುನ ಹೋಗ್ತಾರೆ. ಏನಂತ ಅಂದರೆ, ಯಾವ ದಿಕ್ಕಿನಲ್ಲಿ ಬಾಣ ಎಸ್ತಿದಾರೋ ಆ ದಿಕ್ಕನ್ನು ನೋಡಿಕೊಂಡು ಹೋಗಿ ನೋಡ್ತಾರೆ. ಅಲ್ಲಿ ಆ ಬಾ ಬಾಣ ಏನೋ ಬಿದ್ದಿರುತ್ತೆ ಅಲ್ಲಿ ಆ ಅಡವಿಯಲ್ಲಿ. ಆ ಬಾಣವನ್ನು ತಗೊಳ್ತಾರೆ. ಬರುವಾಗ ನೋಡಿದ್ರೆ ತುಂಬ ಸುಮಧುರವಾದ ಧ್ವನಿಯಿಂದ ಒಂದು ಕೋಗಿಲೆ ಕುಹು ಕುಹು ಎಂದು ಕೂಗುತ್ತಿರುತ್ತದೆ. ಅದು ಆ ಧ್ವನಿ ಹೇಗಿರುತ್ತೆ ಅಂದರೆ ಅರ್ಜುನನ್ನೇ ಸಂಮೋಹನಗೊಳಿಸುವಷ್ಟು ಆ ಧ್ವನಿ ಮಧುರವಾಗಿರುತ್ತದೆ. ಅದನ್ನು ನೋಡಿ, ಅಬ್ಬಾ ಎಂಥ ಅದ್ಭುತವಾದ ಕೋಗಿಲೆ ಇದು, ಇದರ ಕಂಠಕ್ಕೆ ನಾನೇ ಮಾರು ಹೋದೆನಲ್ಲ ಅಂಥೇಳಿ ಸಂತೋಷವನ್ನು ಪಡ್ತಾನೆ ಅರ್ಜುನ. ಆದರೆ ಆ ಅದನ್ನು ನಾನು ಹತ್ತಿರದಿಂದ ನೋಡಲೇಬೇಕು ಆ ಕೋಗಿಲೆನ ಅಂತ ಹತ್ತಿರ ಹೋಗ್ತಾನೆ. ಹತ್ತಿರ ಹೋಗಿ ನೋಡಿದ್ರೆ ಆ ಕೋಗಿಲೆ ಅಲ್ಲೇ ಇದ್ದಂಥ ಒಂದು ಮೊಲವನ್ನು ಕುಕ್ಕಿ ಕುಕ್ಕಿ ಅದರ ಮಾಂಸವನ್ನು ಕಚ್ಚಿ ಕಚ್ಚಿ ತಿಂತಾ ಇರುತ್ತೆ.
ಇದನ್ನು ನೋಡಿ ಅರ್ಜುನನಿಗೆ ದಿಗ್ಭ್ರಾಂತನಾಗ್ಬಿಡ್ತಾನೆ ಅರ್ಜುನ. ಅಯ್ಯಯ್ಯೋ, ಇಷ್ಟೊಂದು ಸುಮಧುರವಾಗಿ ಸಂಮೋಹನಗೊಳಿಸಿರುವ ಧ್ವನಿ ಇದ್ದರೂ ಕೂಡ ಈ ಕೋಗಿಲೆ ಈ ಥರ ಮಾಂಸವನ್ನು ಭಕ್ಷಣೆ ಮಾಡ್ತಿದೆಯಲ್ಲ, ಇದು ಪಾಪದ ಕೆಲಸವನ್ನು ಮಾಡ್ತಿದೆಯಲ್ಲ ಅಂಥೇಳಿ ಎಂಥ ವಿಪರ್ಯಾಸ ಇದು, ಇದನ್ನು ಶ್ರೀಕೃಷ್ಣ ಸ್ವಾಮಿಯವ್ರನ್ನ ಕೇಳಲೇಬೇಕು ಅಂಥೇಳಿ ಮತ್ತೆ ವಾಪಸ್ ಶ್ರೀಕೃಷ್ಣ ಸ್ವಾಮಿಯವ್ರ ಹತ್ರ ಬರೋದಕ್ಕೆ ನಡೀತಾನೆ. ಇತ್ತ ಭೀಮನು ಕೂಡ ಇನ್ನೊಂದು ದಿಕ್ಕಕ್ಕೆ ಹೋಗಿ ಅಲ್ಲಿ ಬಿದ್ದಿರುವ ಬಾಣವನ್ನು ತೆಗೆದುಕೊಳ್ಳೋಕ್ಕೆ ಅಂಥೇಳಿ ಭೀಮ ಹೋಗ್ತಾನೆ. ಆದರೆ ವಿಪರ್ಯಾಸ ಏನು ಅಂದರೆ, ಆ ಬಾಣವು ಬಿದ್ದಂಥ ಜಾಗದಲ್ಲಿ ಒಂದೇ ಜಾಗದಲ್ಲಿ ಐದು ಬಾವಿಗಳಿರುತ್ತೆ. ಆ ಐದು ಬಾವಿಗಳು ಹೇಗಿರುತ್ತೆ ಅಂದರೆ, ಮಧ್ಯದಲ್ಲಿ ಒಂದು ಬಾವಿ, ಇನ್ನು ಸುತ್ತ ನಾಲ್ಕು ಬಾವಿಗಳು ಇರುತ್ತೆ. ಆ ಮಧ್ಯದ ಬಾವಿ ಆಶ್ಚರ್ಯ ಏನು ಅಂದರೆ, ಈ ನಾಲ್ಕು ಬಾವಿಗಳು ಸುತ್ತ ಇರುವಂಥ ನಾಲ್ಕು ಬಾವಿಗಳಲ್ಲಿ ನೀರು ಗಂಗೆ ಉಕ್ಕಿ ಉಕ್ಕಿ ಹರಿತಾ ಇರ್ತಾಳೆ. ಆದರೆ ಆ ಮಧ್ಯದಲ್ಲಿರುವಂತಹ ಬಾವಿಯಲ್ಲಿ ನೀರೇ ಇರೋದಿಲ್ಲ, ಬತ್ತೋಗಿರುತ್ತೆ, ಒಣಗೋಗಿರುತ್ತೆ. ಅದರಲ್ಲಿ ಬಗ್ ನೋಡ್ತಾನೆ, ನೀರೇ ಇರೋದಿಲ್ಲ. ಆಶ್ಚರ್ಯ ಆಗ್ಬಿಡುತ್ತೆ. ನಾಲ್ಕು ಬಾವಿಗಳಲ್ಲೂ ಕೂಡ ನೀರಿದೆ, ಸುತ್ತ ಇರೋ ನಾಲ್ಕು ಬಾವಿಗಳಲ್ಲಿ, ಆದರೆ ಮಧ್ಯದಲ್ಲಿರೋ ಬಾವಿನ ನೀರೇ ಇಲ್ಲ. ಇದು ಹೇಗೆ ಸಾಧ್ಯ? ಅಂತರ್ಗಂಗೆ ಅಂದಾಗ ಒಂದು ಭೂಮಿಯ ತಳದಲ್ಲಿ ಹರ್ಕೊಂಡು ಹೋಗೋಳು ಆಕೆ. ಹಾಗಿದ್ದಾಗ ಸಹಜವಾಗಿ ನಾಲ್ಕು ಕಡೆ ನೀರಿರುವಾಗ ಮಧ್ಯದಲ್ಲಿ ಮಾತ್ರ ನೀರು ಯಾಕಿಲ್ಲ? ಇದನ್ನು ಕೇಳಲೇಬೇಕು ಶ್ರೀಕೃಷ್ಣ ಸ್ವಾಮಿಯವ್ರನ್ನ ಅಂಥೇಳಿ ಭೀಮನು ಕೂಡ ಆಶ್ಚರ್ಯಚಕಿತನಾಗಿ ಶ್ರೀಕೃಷ್ಣ ಸ್ವಾಮಿಯವ್ರ ಹತ್ರ ನಡೆಯೋದಕ್ಕೆ ಮುಂದಾಗ್ತಾನೆ. ಇತ್ತ ನಕುಲ ಏನು ಮಾಡ್ತಾನೆ ಅಂದರೆ, ಒಂದು ಅವನು ಯಾವ ದಿಕ್ಕಿಗೆ ಹೋಗಿರ್ತಾನೋ ಆ ದಿಕ್ಕಿನಲ್ಲಿ ಒಂದು ಘಟನೆ ನಡೆಯುತ್ತೆ. ಅದೇನು ಅಂದರೆ, ಒಂದು ಸುಂದರವಾದ ಗೋಮಾತೆ ಕೂತಿರ್ತಾಳೆ. ಆಕೆ ಏನು ಮಾಡ್ತಾ ಇದ್ದಾಳೆ ಅಂಥೇಳಿ ಆ ಆ ಒಂದು ರೂಪಕ್ಕೆ ಮಾರು ಹೋಗಿ ಈ ನಕುಲ ಏನು ಮಾಡ್ತಾನೆ, ಹತ್ತಿರದಿಂದ ಈ ಗೋಮಾತೆನ ನೋಡಿ ಆನಂದವನ್ನು ನಾನು ಸವಿಬೇಕು ಅಂಥೇಳಿ ಆ ಗೋಮಾತೆಯ ಬಳಿ ಹತ್ತಿರಕ್ಕೆ ಹೋಗಿ ನೋಡಿದ್ರೆ ಅದಾಗಲೇ ಮರಿ ಹಾಕಿರುತ್ತೆ. ಆ ಕರುವನ್ನು ಈ ತಾಯಿ ಹಸು ಏನು ಮಾಡ್ತಾ ಇರುತ್ತೆ ಅಂತಂದರೆ, ನಾಲಿಗೆಯಲ್ಲಿ ನೆಕ್ಕಿ ಅದರ ಸುತ್ತ ಇರುವಂಥ ರಕ್ತಗಳನ್ನು ಶುದ್ಧಿ ಮಾಡ್ತಾ ಇರುತ್ತೆ. ಅಪ್ಪ, ಅದಕ್ಕೆ ತಾಯಿ ಅಂದರೆ ತುಂಬ ದೇವರು ಅನ್ನೋದು. ಆ ತಾಯಿ ಎಷ್ಟು ಪಾವಿತ್ರಳು, ಮತ್ತು ಆಕೆ ಮಗುವಿನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿರ್ತಾಳಲ್ವ, ಹಾಗಾಗಿ ಆ ಮಗುವನ್ನು ಎಷ್ಟು ಪ್ರೊಟೆಕ್ಷನ್ ಮಾಡ್ತಾಳೆ. ನಿಜವಾಗ್ಲೂ ನನ್ನ ನಾನು ನೋಡ್ ನಾನು ಈ ದೃಶ್ಯವನ್ನು ನೋಡಿದಂಥ ನನ್ನ ಕಣ್ಣುಗಳೇ ಧನ್ಯ ಅಂಥೇಳಿ ತುಂಬ ಆನಂದ ಪಡ್ತಾನೆ ನಕುಲ. ಆಗ ಸ್ವಲ್ಪ ಹೊತ್ತು ಅದೇ ರೀತಿ ನೋಡಿಕೊಂಡೇ ನಿಂತ್ಬಿಡ್ತಾನೆ, ತನ್ನನ್ನೇ ತಾನು ಮರೆತು ತಾಯಿ ಮಗುವಿನ ಬಾಂಧವ್ಯ ಅಂಥದ್ದು ಅಂತ ಸವಿತಾ ಇರ್ತಾನೆ. ಯಾಕಂದರೆ ಈ ನಕುಲನಿಗೂ ಕೂಡ ತನ್ನ ತಾಯಿ ನೆನಪಾಗ್ಬಿಡ್ತಾರೆ, ಕುಂತಿ ಮಾತೆ. ನನ್ನ ತಾಯಿನೂ ನನ್ನನ್ನು ಹೀಗೆ ಅಲ್ವಾ ಸಾಕಿದ್ದು, ತೊಡೆ ಮೇಲೆ ಹಾಕ್ಕೊಂಡು ಆಲಿಸಿ ಲಾಲಿಸಿ ಜೋಗುಳ ಆಡಿ ನನ್ನನ್ನು ಹೆತ್ತು ಇಷ್ಟೊಂದು ಚೆನ್ನಾಗಿ ನೋಡಿಕೊಂಡ್ರು, ಅದೇ ರೀತಿ ತಾಯಿ ನೋಡ್ಕೋತಾ ಇದ್ದಾಳಲ್ಲ, ಧನ್ಯನಾದೆ ನಾನು ಅಂಥೇಳಿ ನೋಡಿದ್ರೆ ಅದು ಯಾವ ರೀತಿ ನಾಲಿಗೆಯಲ್ಲಿ ಇರುವಂಥ ರಕ್ತನೆಲ್ಲ ಕ್ಲೀನ್ ಮಾಡ್ತಿತ್ತೋ ತಾಯಿ ಹಸು, ಆ ಕ್ಲೀನ್ ಮಾಡ್ತಾ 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 ಕೊನೆಯಲ್ಲಿ ಏನಾಗುತ್ತೆ ಅಂದರೆ ಆ ಕರುವಿನ ಚರ್ಮವನ್ನೇ ಕಿತ್ಕೊಂಡು ಹೋಗುವಷ್ಟು ಕೂಡ ನೆಕ್ಕಿ ನಾಲಿಗೆಯಲ್ಲಿ ಗಾಯವನ್ನು ಮಾಡಿಬಿಡುತ್ತೆ. ಆಗ ಆಶ್ಚರ್ಯಚಕಿತನಾಗ್ಬಿಡುತ್ತೆ ನಕುಲನಿಗೆ. ಅಯ್ಯೋಯ್ಯೋ, ತಾಯಿ ತನ್ನ ಮಗುವಿನ ಚರ್ಮವನ್ನೇ ಕಿತ್ತಾಕ್ತಾ ಇದೆಯಲ್ಲ, ಇದೆಂಥ ಆಶ್ಚರ್ಯ ಅಂಥೇಳಿ ಆಶ್ಚರ್ಯಚಕಿತನಾದ ನಕುಲನು ಶ್ರೀಕೃಷ್ಣ ಸ್ವಾಮಿಯವ್ರ ಹತ್ರ ಹೋಗ್ತಾನೆ. ಹೋಗಿ ಕೇಳೋಣ ಅಂಥೇಳಿ. ಆದರೆ ಸಹದೇವ ಏನು ಮಾಡ್ತಾನೆ ಅಂದರೆ, ಅವನಿಗೆ ಯಾವ ದಿಕ್ಕಿಗೆ ಹೋಗೋಕ್ಕೆ ಕೃಷ್ಣ ಸ್ವಾಮಿಯವ್ರು ಹೇಳಿರ್ತಾರೋ ಈ ಸಹದೇವ ಆ ದಿಕ್ಕಿಗೆ ಹೋಗ್ತಾನೆ. ಆ ಬಾಣವನ್ನೇನು ಎತ್ಕೋತಾನೆ. ಅದು ಪರ್ವತದ ಬಳಿ ಇರುತ್ತೆ. ವಿಪರ್ಯಾಸ ಏನು ಅಂದರೆ, ಇವನು ಪರ್ವತದ ಕೆಳಗಡೆ ನಿಂತಿರ್ತಾನೆ. ಆದರೆ ಆ ಪರ್ವತ ಮೇಲಿಂದ ಒಂದು ದೊಡ್ಡದಾದ ಬಂಡೆ ಯಾವ ರೀತಿ ಬೀಳ್ತಾ ಇರುತ್ತೆ ಅಂದರೆ, ಆ ಸಣ್ಣ ಪುಟ್ಟ ಬಂಡೆಗಳನ್ನೆಲ್ಲ ಪುಡಿ ಪುಡಿ ಮಾಡಿಕೊಂಡು ಬೀಳ್ತಾ ಇರುತ್ತೆ. ಅಯ್ಯಯ್ಯೋ, ಈ ಬಂಡೆಯಲ್ಲಿ ನನ್ನ ಮೇಲೆ ಬಿದ್ದುಬಿಡುತ್ತೋ ಅಂತ ಭಯ ಪಟ್ಕೊಂಡ್ಬಿಡ್ತಾನೆ. ಆಗ krishna ಅಂಥೇಳಿ ಕರೀತಾರೆ. ಆ ಕರ್ದೇಟ್ಗೆ ಕೇವಲ ಒಂದೇ ಒಂದು ಸಣ್ಣ ಗಿಡ ಮಾತ್ರ ಏನಾಗುತ್ತೆ ಅಂದರೆ ಅದನ್ನು ತಡೆದು ನಿಲ್ಲಿಸ್ಬಿಡುತ್ತೆ ಆ ಬಂಡೆಯನ್ನು. ಆಶ್ಚರ್ಯಚಕಿತ, ದೊಡ್ಡ ದೊಡ್ಡ ಮರಗಳನ್ನೇ ಉರುಳಿಸ್ಕೊ ಬರ್ತಿದ್ದಂಥ ಈ ದೊಡ್ಡ ಬಂಡೆ ಕೇವಲ ಒಂದೇ ಒಂದು ಸಣ್ಣ ಸಸಿ ಹೇಗೆ ತಡೆದು ನಿಲ್ಲಿಸ್ಬಿಡ್ತು ಅಂತ ಆಶ್ಚರ್ಯಚಕಿತನಾಗಿ ಇದನ್ನು ಕ್ರಿಕೋಡ ಕೃಷ್ಣ ಸ್ವಾಮಿಯವ್ರ ಹತ್ರ ಕೇಳಬೇಕು ಅಂತೇಳಿ ಆಶ್ಚರ್ಯಚಕಿತನಾಗಿ ಬರ್ತಾನೆ. ಆಗ ಈ ನಾಲ್ವರು ಅಲ್ಲಿ ಧರ್ಮರಾಯರು ಹಾಗೂ ಕೃಷ್ಣ ಸ್ವಾಮಿಯವರು ಕೂತ್ಕೊಂಡು ಇಬ್ಬರು ಮಾತಾಡ್ತಾ ಇರ್ತಾರೆ. ಆಗ ನಾಲ್ವರು ವಾಪಸ್ ಬರ್ತಾರೆ. ಬಂದಾಗ ಮೊದಲು ಈ ಅರ್ಜುನ ಹೇಳ್ತಾನೆ, ಅಯ್ಯಯ್ಯೋ ಕೃಷ್ಣ ಪರಮಾತ್ಮ, ನೀವು ಕೊಟ್ಟಂಥ ಬಾಣವನ್ನು ಎತ್ಕೊಬರಕ್ಕೆ ಹೋದಾಗ ಎಂಥ ಸನ್ನಿವೇಶ ಆಯಿತು ಗೊತ್ತಾ? ಅಲ್ಲಿ ಸುಮಧುರವಾದ ಒಂದು ಕೋಗಿಲೆ ಎಷ್ಟು ಚೆನ್ನಾಗಿ ಕೂಗ್ತಿತ್ತು ಅಂದರೆ ನಾನೇ ಸಂಮೋಹನ ಸಂಮೋಹನ ಆಗ್ಬಿಟ್ಟೆ, ಅದಕ್ಕೆ ಆ ಒಂದು ಧ್ವನಿಗೆ ಮಾರು ಹೋಗ್ಬಿಟ್ಟೆ. ಆದರೆ ನೋಡಿದ್ರೆ ಆ ಕೋಗಿಲೆ ಕಂಠವನ್ನು ನೋಡಿ ಹತ್ತಿರ ಹೋಗಿ ನೋಡೋಣ ಅಂತೇಳಿ ಹತ್ತಿರ ಹೋಗಿ ನೋಡಿದಂಥ ಆ ಅರ್ಜುನ ಆಶ್ಚರ್ಯಚಕಿತನಾಗ್ತಾ ಆಗ್ತಾನೆ. ಅರ್ಜುನ ಹೇಳ್ತಾನೆ, ಸ್ವಾಮಿ ಹತ್ರ ಹೋಗಿ ನೋಡಿದಾಗ ಏನಾಯಿತು ಅಂತಂದರೆ, ಈ ಕೋಗಿಲೆ ಏನು ಮಾಡ್ತಿತ್ತು, ಮಧುರವಾಗೇನೋ ಕೂಗ್ತಿತ್ತು. ಆಗ ಪಕ್ಕದಲ್ಲಿದ್ದಂಥ ಆ ಮೊಲವನ್ನು ಆ ಕೋಗಿಲೆ ಕುಕ್ಕಿ ಕುಕ್ಕಿ ತಿಂತಾಯಿತ್ತು. ಆಗ ಇದಕ್ಕೇನರ್ಥ ಸ್ವಾಮಿ ಕೃಷ್ಣಸ್ವಾಮಿ, ದಯವಿಟ್ಟು ತಿಳಿಸ್ಕೊಡಿ ಅಂತ ಹೇಳಿದಾಗ ಆಗ ಕೃಷ್ಣಸ್ವಾಮಿಯವರು ಹೇಳ್ತಾರೆ, ಅರ್ಜುನ, ಕಲಿಯುಗದಲ್ಲೂ ಹೀಗೆ ಆಗೋದು. ಏನಂತ ಅಂದರೆ, ತುಂಬ ಪಾಂಡಿತ್ಯವನ್ನು ಹೊಂದಿದಂಥ ಹಲವಾರು ಜನಗಳು ಏನು ಮಾಡ್ತಾರೆ ಗೊತ್ತಾ, ಬಡವ್ರನ್ನ, ತುಂಬ ನಿರ್ಗತಿಕರನ್ನು ತುಂಬ ಸುಮಧುರವಾಗಿ ಮಾತಾಡಿಸ್ತಾರೆ, ಹಾಗೆ ಅವರನ್ನು ದೋಚ್ತಾರೆ.
ಹಾಗೆ ಸನ್ಯಾಸಿಯ ವೇಷವನ್ನು ಧರ ಧಾರಣೆ ಮಾಡಿಕೊಂಡಿರುವಂಥ ಎಷ್ಟೋ ಜನ ಕಾವಿ ಬಟ್ಟೆ ತೊಟ್ಟಂಥ ಕಳ್ಳರು, ಎಷ್ಟೋ ಜನ ಪಾಂಡಿತ್ಯವನ್ನು ಹೊಂದ ಹೊಂದಿದ್ದಂಥವರು ಕೂಡ ಜನಗಳನ್ನು ಕಿತ್ತು ತಿಂತಾರೆ. ಆದರೆ ಸುಮಧುರವಾಗಿ ಮಾತು ಕೂಡ ಆಡ್ತಾ ಇರ್ತಾರೆ. ಹಾಗಾಗಿ ಅದು ಕಲಿಯುಗದಲ್ಲಿ ನಡೆಯುವಂಥ ಒಂದು ಘಟನೆ. ಹಾಗಾಗಿ ನಿನಗೆ ಆ ಸೂಚನೆಯನ್ನು ಕೊಟ್ಟಿದ್ದು ಅಂತೇಳಿ ಹೇಳ್ತಾರೆ. ಅಯ್ಯಯ್ಯೋ, ಈ ರೀತಿಯೆಲ್ಲ ನಡೆಯುತ್ತಾ ಸ್ವಾಮಿ ಅಂತೇಳಿ ಆಶ್ಚರ್ಯಗೊಳ್ತಾನೆ. ಇನ್ನು ಭೀಮ ಕೂಡ ವಾಪಸ್ ಬರ್ತಾನೆ. ಬಂದಾಗ ಭೀಮ ಹೇಳ್ತಾನೆ, ಸ್ವಾಮಿ ನಾನು ನೋಡಿದ್ದು ಅದ್ಭುತವಾಗಿತ್ತು. ಹೇಗೆ ಅಂತಂದರೆ ನಾಲ್ಕು ಬಾವಿಗಳು ತುಂಬಿ ತುಳುಕ್ತಾ ಇತ್ತು, ಆ ಗಂಗಾ ಮಾತೆಗೆ ತುಂಬಿ ತುಳುಕ್ತಾ ಇದ್ರು. ಆದರೆ ಮಧ್ಯದಲ್ಲಿರುವಂತಹ ಆ ಬಾವಿಯಲ್ಲಿ ಮಾತ್ರ ನೀರೇ ಇರಲಿಲ್ಲ. ಇದು ಯಾಕೆ ಈ ರೀತಿ ಆಯಿತು ಸ್ವಾಮಿ, ತಿಳಿಸ್ಕೊಡಿ ಅಂತ ಹೇಳಿದಾಗ, ಕಲಿಯುಗದಲ್ಲೂ ಕೂಡ ಹೀಗೆ ಆಗುತ್ತೆ. ಸುತ್ತ ನಮ್ಮ ಬಡವರ ಸುತ್ತಮುತ್ತ ಎಲ್ಲ ತುಂಬ ಅತಿ ಶ್ರೀಮಂತರು ಕೂಡ ಇರ್ತೇ ಇದ್ದೇ ಇರ್ತಾರೆ ಜಗತ್ತಿನಲ್ಲಿ. ಆದರೆ ಅವರಲ್ಲಿ ಐಶ್ವರ್ಯ ಎಷ್ಟು ತುಂಬಿ ತುಳುಕ್ತಾ ಇರುತ್ತೆ ಅಂತಂದರೆ ಕೈಗೊಬ್ಬ ಕಾಲು ಕಾಲ್ಗೊಬ್ಬ ಆಳು ಅಂತೆಲ್ಲ ಇರ್ತಾರೆ. ಆದರೆ ಅದರಲ್ಲಿ ಕೇವಲ ನಿರ್ಗತಿಕರಾಗಿ ಒಂದೇ ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದಂಥವರು ಪಕ್ಕದಲ್ಲೇ ಇದ್ದರೂ ಕೂಡ ಅವರಿಗೆ ಒಂದೇ ಒಂದು ಹೊತ್ತು ಊಟವನ್ನು ಕೂಡ ಕೊಡೋದಿಲ್ಲ. ಅಷ್ಟೊಂದು ಜಿಪುಣರಾಗಿರ್ತಾರೆ. ಇದು ಕಲಿಯುಗದಲ್ಲಿ ನಡೆಯುವಂತಹ ಜಿಪುಣತನದ ಕತೆ. ಹಾಗಾಗಿ ನಾನು ಇದನ್ನು ಹೇಳಿದ್ದೀನಿ ಭೀಮಾ ಅಂತೇಳಿ ಹೇಳ್ತಾರೆ. ಅಷ್ಟರಲ್ಲಾಗಲೇ ನಕುಲನು ಕೂಡ ನಡ್ಕೊಂಬರ್ತಾನೆ. ಅವನು ಕೂಡ ಹೇಳ್ತಾನೆ, ಏನಂತ ಅಂದರೆ, ಸ್ವಾಮಿ ನನಗೊಂದು ಆಶ್ಚರ್ಯ ಕಾಣಿಸ್ತು. ಅದೇನಂತಂದರೆ, ಒಂದು ತಾಯಿ ತನ್ನ ಮಗುವನ್ನು ರಕ್ತವನ್ನು ಹುಟ್ಟಿ ಆಗತಾನೆ ಹುಟ್ಟಿದಂಥ ಒಂದು ಕರುವನ್ನು ನೆಕ್ಕಿ ಅದರ ರಕ್ತವನ್ನೇನೋ ಕ್ಲೀನ್ ಮಾಡ್ತಿತ್ತು. ನಾನು ತುಂಬ ಸನ್ ಸಂತೋಷಪಟ್ಟೆ ಅದನ್ನು ನೋಡಿ. ಆದರೆ ಎಷ್ಟೊಂದು ನೆಕ್ಕಿ ನೆಕ್ಕಿ ಆ ಚರ್ಮವೇ ಕಿತ್ತೋಗೋ ರೀತಿ ಮಾಡ್ತು. ಕೊನೇಲಿ ಚರ್ಮವೇ ಕಿತ್ತೋದ್ರೂ ಕೂಡ ನೆಕ್ತಾನೆ ಇತ್ತು. ಇದರ ಅರ್ಥ ಏನು ಸ್ವಾಮಿ ಅಂತೇಳಿ ಕೇಳಿದಾಗ, ಕಲಿಯುಗದಲ್ಲೂ ಹೀಗೆ ಆಗೋದು ನಕುಲ. ಅದೇನೆಂದರೆ, ತಂದೆ ತಾಯಿಯಂದರು ಮಕ್ಕಳನ್ನು ಎಷ್ಟು ಪ್ರೀತಿ ಮಾಡ್ತಾರೆ ಅಂತಂದರೆ, ಮಕ್ಕಳನ್ನು ಮಕ್ಕಳು ಎಷ್ಟೇ ತಪ್ಪು ಮಾಡಿದ್ರೂ ತಿದ್ದದೇ ಇರುವಷ್ಟು ಪ್ರೀತಿ ಮಾಡ್ತಾರೆ. ಅಂದರೆ ತಪ್ಪು ಹಾದಿಯನ್ನು ಹಿಡದೇ ಹಿಡಿತಾರೆ. ಯಾವ ರೀತಿ ಅಂದರೆ, ಯಾವ ರೀತಿ ದುರ್ಯೋಧನ ಎಷ್ಟೇ ತಪ್ಪು ಮಾಡಿದರೂ ಕೂಡ ಧೃತರಾಷ್ಟ್ರನಿಗೆ ಆಗಲಿ ಗಾಂಧಾರಿಗೆ ಆಗಲಿ ತನ್ನ ತಪ್ಪಿನ ಅರಿವು ಆಗೋದೇ ಇಲ್ಲ. ಹಾಗೂ ಅವರ ಮಗ ಮಾಡ್ತಾ ಇರೋ ತಪ್ಪಿನ ಅರಿವು ಆಗೋದಿಲ್ಲ. ಅವರ ತಪ್ಪೇನು ಅಂದರೆ, ತಂದೆ ತಾಯಿಯಾಗಿ ಆ ದುರ್ಯೋಧನನನ್ನು ತಿದ್ದಬೇಕಾದದ್ದು ತಂದೆ ತಾಯಿಯಾದಂಥ ಗಾಂಧಾರಿ ಹಾಗೂ ಧೃತರಾಷ್ಟ್ರನ ಆದ್ಯ ಕರ್ತವ್ಯವಾದರೂ ತಿದ್ದೋದಿಲ್ಲ. ತನ್ನ ಮಾ ಮಗ ಮಾಡಿದ್ದೇ ಸರಿ ಎಂದೇ ವಾದಿಸ್ತಾರೆ ವಿನಃ ಅವನ ಪ್ರೇಮವನ್ನು ಕಮ್ಮಿ ಮಾಡ್ಕೊಳ್ಳೋದಿಲ್ಲ, ಅವನನ್ನು ಕೂಡ ತಿದ್ದೋದಿಲ್ಲ. ಇದೇ ಕಲಿಯುಗದಲ್ಲೂ ಕೂಡ ನಡೆಯೋದು ನಕುಲ ಅಂತ ಹೇಳ್ತಾರೆ. ಇನ್ನು ಕೊನೆಯದಾಗಿ ಸಹದೇವ ಕೂಡ ನಡ್ಕೊಂಬರ್ತಾನೆ. ಹೇಳ್ತಾನೆ ಸಹದೇವ, ಸ್ವಾಮಿ ನಾನು ಪರ್ವತದ ಬಳಿ ಹೋಗಿದೆ ಈ ಬಾಣವನ್ನು ತಗೊಳ್ ತರಲಿಕ್ಕೆ ಅಂತೇಳಿ. ವಿಪರ್ಯಾಸ ಏನು ಅಂದರೆ, ಪರ್ವತದ ತುತ್ತ ತುದಿಯಲ್ಲಿ ಒಂದು ದೊಡ್ಡದಾದ ಬಂಡೆ ಇತ್ತು ಸ್ವಾಮಿ. ಅದು ಯಾವ ರೀತಿ ಉಳ್ಕೊಂಬರ್ತಾ ಇತ್ತು ಅಂದರೆ, ದೊಡ್ಡ ದೊಡ್ಡ ಮರಗಳನ್ನು ಕೂಡ ನೂಕ್ಕೊಂಡು ನುಕ್ಕೊಂಡು ಅದು ಮೇಲಿಂದ ಉರುಳ್ಕೊಂಡು ಸೀಳ್ಕೊಂಡು ಎಲ್ಲನೂ ಕೂಡ ನೆಲಕ್ಕೆ ಬೀಳ್ತಾ ಇತ್ತು. ನಾನು ಬೇರೆ ಕೆಳಗಡೆ ಇದ್ದೆ. ಆಗ ಆಶ್ಚರ್ಯ ಆಗೋಯ್ತು, ಇಷ್ಟು ದೊಡ್ಡ ಮರಗಳು ಕೂಡ ತಡೆಯೋಕ್ಕಾಗ್ತಾ ಇಲ್ವಲ್ಲ ಅದರ ರಭಸವನ್ನು ಅಂಥೇಳಿ ನಾನು ಅಂದ್ಕೊಂಡೆ. ಸಣ್ಣ ಪುಟ್ಟ ಬಂಡೆಗಳು ಕೂಡ ನುಜ್ಗಲ್ಲಾಗ್ತಾ ಇದ್ದು, ಅಷ್ಟೊಂದು ರಭಸವಾಗಿ ಅದು ಬರ್ತಾಯಿತ್ತು. ಆದರೆ ಆ ಕ್ಷಣದಲ್ಲಿ ಇದ್ದಕ್ಕಿದ್ದಾಗೆ ಒಂದೇ ಒಂದು ಸಸಿ, ಸಣ್ಣದಾದಂಥ ಸಸಿ ನಾವು ನೋಡಿದ್ವಿ. ಆ ಕೇವಲ ಸಣ್ಣ ಸಸಿ ಅದನ್ನು ತಡೆದು ನಿಲ್ಲಿಸ್ಬಿಡ್ತು. ಇದು ಹೇಗೆ ಸಾಧ್ಯ krishna ಅಂಥೇಳಿ ಸಹದೇವ ಕೇಳ್ತಾರೆ. ಆಗ krishna ಸ್ವಾಮಿಯವರು ಹೇಳ್ತಾರೆ, ಸಸಿ ತಡಿಲಿಲ್ಲ, ತಡೆದಿದ್ದು ನಿನ್ನ ಮಾತು ಅಂಥೇಳಿ. ಏನು ಸ್ವಾಮಿ ಇದರ ಭಾವಾರ್ಥ ಏನು ತಿಳಿಸ್ಕೊಡಿ ಅಂತ ಹೇಳಿದಾಗ krishna ಸ್ವಾಮಿಯವರು ಹೇಳ್ತಾರೆ, ಕಲಿಯುಗದಲ್ಲೂ ಹೀಗೆ ಆಗೋದು. ಅದೇನೆಂದರೆ ಮನುಷ್ಯರು ತನ್ನಲ್ಲಿರುವಂತಹ ಸುಗುಣಗಳನ್ನೆಲ್ಲ ಇದೇ ರೀತಿ ಕಳ್ಕೊತಾರೆ. ಯಾವ ರೀತಿ ಬಂಡೆಗಳು ಕಳಚ್ಕೊಂಡು ಬೀಳ್ತಾ ಇದೆಯೋ ಅದೇ ರೀತಿ ತನ್ನ ಸುಗುಣಗಳನ್ನು ಸಲೀಸಾಗಿ ಕಳ್ಕೊಂಡ್ಬಿಡ್ತಾರೆ. ಒಳ್ಳೆಯತನವನ್ನು ಸಲೀಸಾಗಿ ಬಿಟ್ಕೊಟ್ಬಿಡ್ತಾರೆ. ಕೆಟ್ಟವರು ಕೆಟ್ಟತನ ಬಿಡಲಿಲ್ಲ ಅಂದಾಗ ಒಳ್ಳೆಯವ್ರು ಯಾಕೆ ಒಳ್ಳೆತನ ಬಿಡಬೇಕು? ಆದರೆ ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ಜನ ಏನು ಮಾಡ್ತಾರೆ ಅಂದರೆ ಕೆಟ್ಟತನಕ್ಕೆ ಮಾರು ಹೋಗ್ಬಿಡ್ತಾರೆ. ಯಾಕಂದರೆ ಕೆಟ್ಟ ದಾರಿ ಸುಲಭ ಅನ್ನೋ ಕಾರಣಕ್ಕೆ ಅಂಥೇಳಿ ಹೇಳ್ತಾರೆ krishna ಸ್ವಾಮಿಯವರು. ಆದರೆ ಇಲ್ಲಿ ತಡೆದದ್ದೇನು ಗೊತ್ತಾ? ನೀನು ಸಹದೇವ ಕರ್ದಿಯಲ್ಲ ನನ್ನನ್ನು, krishna ಕಾಪಾಡು ನನ್ನನ್ನು, ಬಂಡೆ ನನ್ನ ಮೇಲೆ ಬೀಳ್ತದೆ ಅಂತ ಕರ್ದಿಯಲ್ಲ ನನ್ನನ್ನು krishna ಅಂತ. ಆ ಆ ಕಾರಣಕ್ಕೆ ಆ ಸಸಿ ಸಸಿಯೇ ಅದನ್ನು ಕೇಳಿಸ್ಕೊಂಡು ತಡೆದ್ಬಿಡ್ತು. ನಾನು ಆ ಶಕ್ತಿ ಕೊಟ್ಟೆ ಆ ಸಸಿಗೆ ಅಂಥೇಳಿ ಹೇಳ್ತಾರೆ. ಇಲ್ಲಿ ಕಲಿಯುಗದಲ್ಲೂ ಕೂಡ ಹಾಗೆ, ಯಾವಾಗ ಎಲ್ಲ ಜನಗಳು ತಮ್ಮಲ್ಲಿರುವ ಸಗು ಸುಗುಣಗಳನ್ನೆಲ್ಲ ನಾಶ ಮಾಡಿಕೊಂಡು ಅಧಂಪಾತನಕ್ಕೋಗಿ ದೇವರೇ ಇಲ್ಲ, ಧರ್ಮವೇ ಇಲ್ಲ, ಯಾವುದೂ ಇಲ್ಲ, ಜಗತ್ತಿನಲ್ಲಿ ಎಲ್ಲವೂ ಶೂನ್ಯ ಅಂಥೇಳಿ ಕೇವಲ ವೈಜ್ಞಾನಿಕ ದೃಷ್ಟಿಯಲ್ಲಿ ಅಷ್ಟೇ ನೋಡ್ತಾ ಎಲ್ಲರೂ ಕೂಡ ಅವನತಿಯ ಕಡೆಗೆ ನಡೀತಾರೋ, ದೇವರೇ ಇಲ್ಲ ಅಂತ ವಾದ ಮಾಡ್ತಾರೋ, ಮುಂದೆ ಅದೊಂದು ಕಾಲ ಬಂದೇ ಬರುತ್ತೆ, ದೇವರೇ ಇಲ್ಲ ಅನ್ನೋ ಕಾಲ ಕೂಡ ಬರುತ್ತೆ. ಹಾಗಾಗಿ ಅಂಥ ಕಾಲದಲ್ಲೂ ಕೂಡ ಯಾರು ಗುರುನಾಮ ಸ್ಮರಣೆಯನ್ನು ಹರಿನಾಮ ಸ್ಮರಣೆಯನ್ನು ತಪ್ಪದೇ ಮಾಡುತ್ತಾರೋ ಅಂಥವರಿಗೆ ಸಣ್ಣ ಹುಲ್ಲುಕಡ್ಡಿಯಲ್ಲೂ ಕೂಡ ನಾವು ಆಸರೆ ಆಗ್ತೀವಿ. ಹಾಗೆ ಅದಕ್ಕೋಸ್ಕರವಾಗಿ ಹೇಳಿರೋದು ತ್ರೇ ತೇನಮಪಿ ನಾಂ ತೃಣಮಪಿ ನ ಚಲತಿ ಅಂತ. ಹಾಗೆ ಒಂದು ಹುಲ್ಲು ಕಡ್ಡಿ ಅಲಗಾಡಬೇಕಾದ್ರೂ ಆ ಭಗವಂತವ್ರ ದಯೆ ಇರಬೇಕು ಅಂತ ಹೇಳಲ್ವಾ? ಅದೇ ರೀತಿಯೇ ನಾವು ಕೂಡ ಹಿನ್ ಮುಂದೆ ಕಲಿಯುಗದಲ್ಲಿ ಜನಗಳನ್ನು ಕಾದೇ ಕಾಯ್ತೀವಿ. ಹಾಗಾಗಿ ಎಲ್ಲರೂ ಕೂಡ ಹರಿನಾಮ ಸ್ಮರಣೆಯನ್ನು ಗುರುನಾಮ ಸ್ಮರಣೆಯನ್ನು ತಪ್ಪದೇ ಮಾಡಬೇಕು. ಹಾಗಾಗಿ ಆ ರೀತಿ ಮಾಡೋದ್ರಿಂದ ಜಗತ್ತಲ್ಲಿ ಅವರ ಸುಗುಣಗಳನ್ನು ಮತ್ತೆ ಉಳಿಸ್ಕೊಳ್ತಾರೆ, ಹಾಗೆ ಸಜ್ಜನರಾಗ್ತಾರೆ ಸಹದೇವ ಅಂಥೇಳಿ ಹೇಳ್ತಾರೆ krishna ಪರಮಾತ್ಮ ಅವರು. ಹಾಗೆ ನೋಡಿ, ಈ ಜಗತ್ತಲ್ಲಿ ಎಲ್ಲರೂ ತಿಳ್ಕೊಬೇಕಾಗಿದ್ದು ಒಂದು ಇದರಲ್ಲಿ ಏನು ಅಂತಂದರೆ, ನಾವಾಗಲೇ ಹೇಳ್ದಾಗೆ ಸರ್ವಂಚ ಶಸ್ತ್ರಂ ಸರ್ವತ್ರ ಧ್ಯಾನಂ ನೈವ ಕಲಂ ಯುಗೆ ನರಾಣಾಂ ಮುಕ್ತಚಿತ್ತತ್ವಂ ಕಲಿಸ್ಥಾನಂ ವಿಶಾಂತತೆ ಅಂತಂದರೆ, ಈ ಜಗತ್ತಿನಲ್ಲಿ ಹರಿಕೀರ್ತನೆಯನ್ನು ಮಾಡೋದ್ರಿಂದ, ಗುರುಕೀರ್ತನೆಯನ್ನು ಮಾಡೋದ್ರಿಂದ ಹಾಗೂ ಸೇವೆನ ಅವರುಗಳ ಸೇವೆಯನ್ನು ಮಾಡೋದ್ರಿಂದ ಎಲ್ಲರಿಗೂ ಕೂಡ ಮುಕ್ತಿ ಸಿಗುತ್ತೆ. ಹಾಗೆ ಇನ್ನೊಂದು ವಿಚಾರ ಏನು ಅಂತಂದರೆ, ನಾವು ಸಂಪಾದನೆ ಮಾಡಿದಂತಹ ಸಂಪತ್ತು, ವಸ್ತ್ರ ಹಾಗೂ ಎಲ್ಲ ರೀತಿಯ ನಮ್ಮ ಬಾ ಏನು ಬಾಂಧವ್ಯಗಳು ನಾವು ಗಳಿಸಿರ್ತೀವೋ ಅಥವಾ ಸಂಬಂಧಗಳು ನಾವು ಗಳಿಸಿರ್ತೀವೋ, ಬಂಧುಗಳು ಅಂತಾರೆ. ಆ ಬಂಧುಗಳೆಲ್ಲರೂ ಕೂಡ ಕ್ಷಣ ಮಾತ್ರದಲ್ಲಿ ನಮ್ಮನ್ನು ಬಿಟ್ಟು ಹೊರಟೋಗ್ತಾರೆ. ಆದರೆ ದೇಹ ಅಳಿದರೂ ಕೂಡ ನಮ್ಮನ್ನು ಬಿಟ್ಟು ಹೋಗದಿರೋದು ಒಂದೇ ಒಂದು, ಅದೇನೆಂದರೆ ಗುರುನಾಮಸ್ಮರಣೆ, ಹರಿನಾಮಸ್ಮರಣೆ. ಅದು ಸಾವಿನ ನಂತರವೂ ನಮಗೆ ಜೊತೆಲಿ ಬಂದೇ ಬರ್ತದೆ. ಹಾಗಾಗಿ ಸತ್ಕರ್ಮವನ್ನು ಎಲ್ಲರೂ ಮಾಡಲೇಬೇಕು, ದುಷ್ಕರ್ಮವನ್ನು ತ್ಯಜಿಸಬೇಕು. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯತಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.
ಕೇವಲ ನಾಲ್ಕು ದೃಶ್ಯಗಳಿಂದ ಕಲಿಯುಗದ ಬಗ್ಗೆ ಕೃಷ್ಣಸ್ವಾಮಿಯವರು ಎಷ್ಟು ಅದ್ಭುತವಾಗಿ ನುಡಿದಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ವೀಕ್ಷಕರಿಗೆ ತುಂಬಾನೇ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ. ಧನ್ಯವಾದಗಳು.
ಒಂದೇ ನಿಮ್ಮ ಕೃಷ್ಣಾರ್ಪಣಮಸ್ತು.